ಜಮೀನು ವಿವಾದದ ವಿಚಾರದಲ್ಲಿ ಸ್ನೇಹಿತನಿಗೆ ಬೆಂಬಲ ನೀಡಿದ್ದಾನೆಂದು ಆರೋಪಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಾರಮಾಕಲಪಲ್ಲಿ ಗ್ರಾಮದ ವೆಂಕಟರಾಮರೆಡ್ಡಿ ಅನ್ನೋರ ಮೇಲೆ ಸುಮಾರು ನಾಲ್ಕು ಜನರ ಗುಂಪಿನಿಂದ ಮೇ ಮೂವತ್ತರ ರಾತ್ರಿ ಏಳು ಗಂಟೆ ಸಂದರ್ಭದಲ್ಲಿ ಒಬ್ಬಂಟಿಯಾಗಿ ದ್ವಿಚಕ್ರ ವಾಹನದಲ್ಲಿ ಬರೋದನ್ನು ಕಂಡು ಎರಡು ದ್ವಿಚಕ್ರ ವಾಹನಗಳಲ್ಲಿ ಬಂದು ನನ್ನನ್ನ ಅಡ್ಡ ನಿಲ್ಲಿಸಿ ಶಿವಾರೆಡ್ಡಿ, ಮಂಜುನಾಥ್, ವೆಂಕಟರಮಣರೆಡ್ಡಿ, ಪ್ರಕಾಶ್ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ರಸ್ತೆಯಲ್ಲಿ ಬೇರೆ ದ್ವಿಚಕ್ರ ವಾಹನಗಳು ಬಂದಂತ ಸಂದರ್ಭದಲ್ಲಿ ನನ್ನನ್ನು ಬಿಟ್ಟು ಪರಾರಿಯಾದ್ರು. ನನ್ನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದು, ಎರಡು ಕೈಗಳು ಹಾಗೂ ಒಂದು ಕಾಲಿಗೆ ಬಲವಾದ ಗಾಯಗಳಾಗಿದ್ದು ಕೋಲಾರ ಆರ್ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದೇನೆ. ಘಟನೆ ಕುರಿತು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಐಪಿಸಿ ಸೆಕ್ಷನ್ ಮುನ್ನೂರ ಏಳರ ಅಡಿಯಲ್ಲಿ ಕೊಲೆಯತ್ನ ಪ್ರಕರಣ ದಾಖಲಾಗಿದ್ರೂ ಸಹ ಇದುವರೆಗೂ ಆರೋಪಿಗಳನ್ನು ಬಂಧಿಸಿಲ್ಲ. ಕೂಡಲೇ ಆರೋಪಿಗಳನ್ನು ಬಂಧಿಸಿ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ಹಲ್ಲೆಗೊಳಗಾದ ವೆಂಕಟರಾಮರೆಡ್ಡಿ ಮನವಿಯನ್ನ ಮಾಡಿದ್ದಾರೆ.
ನನ್ನ ಹೆಸರು N V Venkatarama Reddy, son of Venkatareddy, Naramakalahalli, Ronur panchayat, Srinivasapura taluk, Ronur panchayat, Srinivasapura taluk.
ಅಲ್ಲೇ ಹೆಂಗೆ ಹೆಂಗಾಯ್ತಣ್ಣ ಅವ್ರು ನಿಮ್ಮದು?
ಸರ್, ನಾನು ನಮ್ಮ ಊರಿಂದ ಸಕಡುಪಲ್ಲಿಗೆ ನಾನು ಅವ್ರಿಗೆ ಕೂಲಿ ಕಾಸು ಕೊಡೋಕ್ಕೆ ಸರ್, ನಾನು ನಮ್ಮ ನಾರಮಕ್ಲಹಳ್ಳಿಯಿಂದ ಸಕಡಹಳ್ಳಿಗೆ ನಮಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ಹ್ಞೂ
ನಾನು ಅಲ್ಲಿಂದ ಕೂಲಿಯವರು ಕಲ್ಲು ಕಟ್ಟಿದ್ರು ಒಂದು ಕಾಲುವೆ ಕೆಲಸಕ್ಕೆ, ಅವ್ರಿಗೆ ಹಣ ಕೊಡೋಣ ಅಂತ ಹದಿನೈದು ಸಾವಿರ ಹಣ ತಗೊಂಡು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಎಂಟು ಏಳು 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 ಗಂಟೆ ಸಮಯದಲ್ಲಿ, ಏಳು ಗಂಟೆ ರಾತ್ರಿ ಸಮಯದಲ್ಲಿ ಆರೋಪಿ ಇವರು ನಾಲ್ಕು ಜನ ಬಂದು ನನ್ನನ್ನು ಎರಡು ಟೂ ವೀಲರಲ್ಲಿ ಅಡ್ಡ ಹಾಕಿದ್ರು.
ಹ್ಞೂ ಹ್ಞೂ
ಅಡ್ಡ ಹಾಕಿದಾಗ ನಾನು ಕ್ವಶನ್ ಕೇಳಿದೆ, ಯಾಕಪ್ಪ ಅಡ್ಡ ಹಾಕ್ತೀರ ಅಂತ ಹೇಳಿದ್ರೆ, ರಮೇಶ್ಗೆ ನೀನು ಸಪೋರ್ಟ್ ಮಾಡ್ತಾ ಇದ್ದೆ ನಮ್ಮ ವಿಷಯದಲ್ಲಿ, ನಮ್ಮ ವಿಷಯದಲ್ಲಿ ನೀನು ಬರಬಾರ್ದು ಅಂತ ಮಾರಣಾಂತಿಕ ಅಲ್ಲೇ ನಡೆಸಿದ್ರು ನಡೆಸಿದ್ರು.
ಹ್ಞೂ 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 ಹ್ಞೂ
ನನ್ನ ಎರಡೂ ಕೈಗಳು ಫ್ರ್ಯಾಕ್ಚರ್ ಆಗಿದೆ, ಮತ್ತು ಒಂದು ಕಾಲು ಫ್ರ್ಯಾಕ್ಚರ್ ಆಗಿದೆ.
ಹ್ಞೂ
ಮತ್ತೆ ಆರೋಪಿಗಳು ಅಷ್ಟರಲ್ಲೇ ಆ ಕಡೆ ಈ ಕಡೆ ಎರಡು ಕಡೆ ಗಾಡಿಗಳು ಬಂದು, ಗಾಡಿಗಳು ಬರೋಷ್ಟರಲ್ಲಿ ಬಿಟ್ಟು ಹೊರಟೋದ್ರು.
ಹ್ಞೂ ರಮೇಶ್ ಯಾರಣ್ಣ ಏನಾಗ್ಬೇಕು ನಿಮಗೆ?
ರಮೇಶ ಫ್ರೆಂಡ್ ಆಗಬೇಕು, ಫ್ರೆಂಡ್ ಆಗಬೇಕು.
ನಿಮ್ಮ ಫ್ರೆಂಡು. ಆರೋಪಿಗಳು ಯಾರು? ನಾಲ್ಕು ಜನ ಹೇಳಿದ್ರು, ಯಾರದು?
ನಾಲ್ಕು ಜನ ಶಿವಾರೆಡ್ಡಿ ಹೊಲ್ಗೇಡ್ನಲ್ಲಿ, ನಾರ್ಮಕ್ಲಹಳ್ಳಿ ವೆಂಕಟರಮಣ ವೆಂಕಟರಮಣಾರೆಡ್ಡಿ, ಮಂಜುನಾಥ, ದಿಂಬಾಲು ಪ್ರಕಾಶ್.
ಹ್ಞೂ ಏನಣ್ಣ ಕಾರಣ?
ಹಲ್ಲೆ ಮಾಡೋಕ್ಕೆ ಕಾರಣ ರಮೇಶ್ ಜೊತೆಯಲ್ಲಿ ನಾನು ಓಡಾಡ್ತೀನಿ, ರಮೇಶ್ಗೂ ವೆಂಕಟರಮಣಪ್ಪಗೂ ಕೋರ್ಟಲ್ಲಿ ಜಮೀನು ವಿವಾದ ಇತ್ತು. ಅದರಲ್ಲಿ ನಾನು ರಮೇಶ್ಗೆ ಜಮೀನು ವಿವಾದದಲ್ಲಿ ಕೋರ್ಟಲ್ಲಿ ಲಾಯರ್ ಹತ್ರ ಸಪೋರ್ಟ್ ಮಾಡಿಸಿದ್ದೀನಿ, ಲಾಯರ್ ಮಾತಾಡ್ಕೊಟ್ಟಿದ್ದೀನಿ. ಅದರಲ್ಲಿ ರಮೇಶ್ ಪರವಾಗಿ ಡಿಕ್ರಿ ಆಯಿತು. ರಮೇಶ್ ಪರವಾಗಿ ಡಿಕ್ರಿ ಆದಾಗ ನಾವು ಅದೇ ಡಿಕ್ರಿಯನ್ನು ಎತ್ಕೊಂಡೋಗಿ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಕೈ ಕೊಟ್ಟವು. ಅವರು ನಿಮಗೆ ಮೂರನೇ ಒಂದು ದಿವಸ ಕೋರ್ಟಲ್ಲಿ ಆಗಿದೆ ರಮೇಶ್, ನಿನ್ನ ಕೈ ಕಿತ್ಕೋಬೋದು ಅಂತ ಎನ್ ಸಿ ಆರ್ ಮಾಡಿಕೊಟ್ರು. ಎನ್ ಸಿ ಆರ್ ಮಾಡಿಕೊಟ್ಟು ರಮೇಶ್ ಮಾರನೇ ದಿವಸ ಮೂರನೇ ಒಂದು ದಿವಸ ಕಾಯಿ ಕಿದ್ದ. ಅದ್ರ ಉದ್ದೇಶದಿಂದ ನಾನು ಅದೇ ರಮೇಶ್ಗೆ ನೀನೆಲ್ಲ ರೆಕಮೆಂಡ್ ಮಾಡಿ ರಮೇಶ್ಗೆ ಮಾವಿನ ಫಸಲು ನೀನು ಕಿತ್ಕೊಳ್ಳೋಕೆ ಅನುಕೂಲ ಮಾಡಿಕೊಟ್ಟಿದೀಯಾ ಅಂತ ನನ್ನ ಮೇಲೆ ಹಲ್ಲೆ ಮಾಡಿ ಸರ್. ಬಂಧಿಸಿಲ್ಲ ಸರ್, ಬಂಧಿಸಿಲ್ಲ ಸರ್, ಇನ್ನು ಆರೋಪಿಗಳು ಬಂಧಿಸಿಲ್ಲ.